ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು 150 ಮೀಟ್ರು ಸಬ್ ರೋಡು, 150 ಮೀಟ್ರ್ ಸಬ್ ರೋಡು. ಸ್ನೇಹಿತರೆ, ಲ್ಯಾಂಡ್ ಬಂದು ನೋಡಿ, ಇದು 2 ಎಕರೆ. ಎಷ್ಟಪ್ಪ ರಮೇಶ? 2 ಎಕರೆ ಸುತ್ತ ಫೆನ್ಸ್ ಆಗಿದೆ ಸ್ನೇಹಿತರೆ. 2 ಎಕರೆ 10 ಗುಂಟೆ. ಮಳವಳ್ಳಿಯಿಂದ ಬಂದು 25 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದು 125, ಟಿ ನರಸೀಪುರದಿಂದ ಬಂದರೆ 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಒಂದು 50 ಕೋಕೋನಟ್ ಇದೆ, ಬೋರ್ವೆಲ್ ಇಲ್ಲ ನೋಡಿ. ಪಕ್ಕದಲ್ಲೇ ಕೆನಲ್ ಹೋಗುತ್ತಾ, ಅಂದರೆ ಕೆನಲ್ ನೀರು ಇಲ್ಲಿ ಆಗಲ್ಲ. ಒಂದಷ್ಟು ಟೀಕ್ ಮರ ಇದೆ, ಸುತ್ತ ಫೆನ್ಸ್ ಇದೆ, ಗೇಟ್ ಹಾಕಿದ್ದಾರೆ. 50 ಕೋಕೋನಟ್ ಬರ್ತದೆ ಫಲ ಬರ ಅಂಥದ್ದು. ಇವ್ರು ಬಂದು ಒಂದು ಕುಂಟೆ ಬಂದು 1,10,000 ಹೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ, ಗೌಡ್ರು. ಪಕ್ಕದಲ್ಲೇ ಒಂದು ಕಾನ್ವೆಂಟ್ ಕೂಡ ಇದೆ ಇಲ್ಲಿ, ದೊಡ್ಡದು ಕಾನ್ವೆಂಟು. ಎಲ್ಲ ಬೆಂಗಳೂರವರೇ ಪರ್ಚೇಸ್ ಮಾಡೋರು ಸ್ನೇಹಿತರೆ. ನೋಡಿ, ಇಲ್ಲಿ ಏನು ಉಳುಮೆ ಮಾಡಿಲ್ಲ. ಏನು ಕಾಣುತ್ತೆ ಈ ಕಡೆ ನಿಂತಿರೋದು ನಾನು. ರೋಡ್ಗೆ ಉದ್ದ ಇದೆ, ಕುಬೇರನ ಮೂಲ ಜಾಸ್ತಿ ಇದೆ ಸ್ನೇಹಿತರೆ. ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡಿ.